ಎಲ್ರಿಗೂ ನಮಸ್ಕಾರ. ಮನಸಾರೆ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕುವೆಂಪುರವರ ಈ ಸಾಲು ಪ್ರತಿಯೊಬ್ಬ ಕನ್ನಡಿಗರಿಗೂ ಕೂಡ ಒಂದು ರೀತಿಯ ಚೈತನ್ಯವನ್ನ ತುಂಬುವಂತಹ ಸಾಲು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ರಾಷ್ಟ್ರಕವಿ ಕುವೆಂಪು ಅವರು ರಚಿಸಿದಂತಹ ಈ ಸಾಲು ಕನ್ನಡಿಗರ ಭಾಷೆ ಪ್ರೀತಿ, ಕನ್ನಡಿಗರ ಅಭಿಮಾನ ಎಲ್ಲವನ್ನು ಘೋಷಿಸುವಂತಹ ಒಂದು ಸಾಲಾಗಿದೆ. ಈ ಸಾಲುಗಳ ಮುಖ್ಯ ಉದ್ದೇಶ ಅಂತ ಅಂದ್ರೆ, ನೀವು ಎಲ್ಲೇ ಇರಿ, ಹೇಗೆ ಇರಿ, ಯಾವ ಸಂದರ್ಭದಲ್ಲೇ ಇರಿ, ಕನ್ನಡವನ್ನ ಮಾತ್ರ ಮರಿಬೇಡಿ ಅನ್ನುವಂತಹ ಸಾಲುಗಳನ್ನ ಕುವೆಂಪು ಅವರ ರಚನೆಯಲ್ಲಿ ನಾವು ನೋಡಬಹುದು. ಹಾಗೂ ಕುವೆಂಪುರವರ ಈ ಕನ್ನಡ ಪ್ರೀತಿಯನ್ನ ಅವರು ಈ ಸಾಲುಗಳ ಮೂಲಕ ತೋರಿಸಿದ್ದಾರೆ. ಹಾಗೂ ಕನ್ನಡಿಗರಾದ ನಾವು ಕೂಡ ಈ ಸಾಲುಗಳನ್ನ ಎಂದಿಗೂ ಮರೆಯುವಂತಿಲ್ಲ. ನಾವು ಯಾವತ್ತೂ ನವೆಂಬರ್ ಕನ್ನಡಿಗರಾಗಬಾರ್ದು, ನಾವು ಯಾವಾಗ್ಲೂ ನಿತ್ಯ ಕನ್ನಡಿಗರಾಗಬೇಕು. ಹಾಗಾಗಿ ಕುವೆಂಪು ಅವರ ಈ ಸಾಲು ನಮ್ಮ ಮನಸ್ಸನ್ನ ಮುಟ್ಟುತ್ತೆ ಹಾಗೂ ಈ ಸಾಲುಗಳು ಎಂದೆಂದಿಗೂ ಕೂಡ ನಮಗೆ ನೆನಪಲ್ಲಿ ಉಳಿಯುತ್ತೆ. ಇದು ಕನ್ನಡದ ಮಹತ್ವವನ್ನು ಸಾರುವ ಭಾವನಾತ್ಮಕ ಉಲ್ಲೇಖ. ಕನ್ನಡ ನಾಡಿನ ಜನರು ಕನ್ನಡ ಭಾಷೆಯ ಪ್ರೀತಿ ಮತ್ತು ಅಭಿಮಾನವನ್ನ ಉಳಿಸಿಕೊಳ್ಬೇಕು ಮತ್ತು ಬೆಳೆಸ್ಕೊಳ್ಬೇಕು ಅನ್ನೋದು ಈ ಸಾಲಿನ ಮುಖ್ಯವಾದಂತಹ ಉದ್ದೇಶ. ಕುವೆಂಪುರವರ ಕೊಡುಗೆ ಕನ್ನಡಕ್ಕೆ ಅಪಾರ. ಹಾಗಾಗಿ ನಾವು ಕುವೆಂಪು ಅವರನ್ನ ಎಂದಿಗೂ ಮರೆಯುವಂತಿಲ್ಲ. ಅವರು ನಮ್ಮ ಕನ್ನಡದ ಆಸ್ತಿ ಕೂಡ ಹೌದು. ಕುವೆಂಪುರವರು ಜ್ಞಾನಪೀಠ ಪ್ರಶಸ್ತಿ ವಿಜೇತರು. ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಕನ್ನಡಕ್ಕಾಗಿ ಕೊಟ್ಟಂತಹ ಕೊಡುಗೆಗಳು ಅಂದ್ರೆ, ಅವರು ರಚಿಸಿದಂತಹ ಹಲವಾರು ಕೃತಿಗಳಿರ್ಬೋದು ಅಥವಾ ಅವರು ಬರೆದಂತಹ ಸಾಲುಗಳಿರ್ಬೋದು, ಇಂದಿಗೂ ಕೂಡ ನಾವು ನೆನಪಲ್ಲಿ ಇಟ್ಟುಕೊಳ್ಳುವಂತೆ ಇರುತ್ತೆ. ಹಾಗೂ ಕನ್ನಡಿಗರಾಗಿ ನಾವು ಆ ಕೃತಿಗಳನ್ನ ಓದಲೇಬೇಕು. ಮತ್ತು ನಾವು ಪ್ರತಿನಿತ್ಯ ನಾವು ಕನ್ನಡಿಗರಾದಂತಹ ನಾವು ಇವರು ಹೇಳಿದಂತಹ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎನ್ನುವಂತಹ ಸಾಲು ಪ್ರತಿಯೊಬ್ಬರ ಬಾಯಲ್ಲೂ ಕೂಡ ಇದೆ. ಹಾಗೂ ವಿವರವಾಗಿ ಮತ್ತು ನಮಗೆ ಈಸಿಯಾಗಿ ಕನ್ನಡವನ್ನ ಬಲ್ಲವರು ಈ ಸಾಲುಗಳನ್ನ ಹೇಳ್ತಾರೆ. ಅವರ ಈ ಕೃತಿಯನ್ನ, ಈ ಸಾಲುಗಳನ್ನ ನೆನೆಸ್ಕೊಳ್ತಾ ಹಾಗೂ ಕುವೆಂಪುರವರು ನಮ್ಮ ಕನ್ನಡಕ್ಕಾಗಿ ಕೊಟ್ಟಂತಹ ಕೊಡುಗೆಯನ್ನ ಒಂದು ನೆನಪು ಮಾಡೋದಕ್ಕೋಸ್ಕರ ಈ ಒಂದು ವಿಡಿಯೋವನ್ನ ಮಾಡಿದೆ. ಎಲ್ಲರಿಗೂ ಕೂಡ ಧನ್ಯವಾದಗಳು. ವಿಡಿಯೋವನ್ನ ವೀಕ್ಷಿಸಿದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ನನ್ನ ತುಂಬ ಹೃದಯದ ಧನ್ಯವಾದಗಳು.